Amrutha Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ ಹದಿನಾರು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. mithun rashi ಮಿಥುನ ಲಗ್ನದವರಿಗೆ ಗುರುವಿನ ಚಲನೆ ಭರಣಿ ನಕ್ಷತ್ರದಲ್ಲಿ ಸಕಾರಾತ್ಮಕ ಪ್ರೋತ್ಸಾಹವನ್ನು ನೀಡಲಿದೆ. ನಿಮ್ಮ ಸಾಮಾಜಿಕ ವಲಯ ಮತ್ತು ಸೋಷಿಯಲ್ ನೆಟ್ವರ್ಕ್ ವಿಸ್ತರಿಸುವುದು, ಇದರಿಂದ ಮುಂದಿನ ದಿನಗಳಲ್ಲಿ ಉಪಯೋಗವಾಗುವುದು. ದೀರ್ಘಕಾಲದ ಗುರಿ ಸಾಧನೆ ಮತ್ತು ಕನಸುಗಳು ನನಸಾಗುವ ಕಾಲ. ಸೇವಾ ಕಾರ್ಯಗಳಲ್ಲಿ ನಿರತರಾಗಿರುವವರಿಗೆ ಇದು ಶ್ರೇಯಸ್ಕರ ಸಮಯ. ಸೃಜನಶೀಲ ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿರುವವರಿಗೆ ಹೆಚ್ಚಿನ ಪ್ರಯೋಜನಗಳು ದೊರೆಯುವುದು. ಹಿಂದೆ ನೀವು ಪಟ್ಟ ಪರಿಶ್ರಮಕ್ಕೆ ಒಳ್ಳೆಯ ಪ್ರತಿಫಲ ದೊರೆಯುವುದಲ್ಲದೆ ನಿಮ್ಮ ಧ್ಯೇಯ ನೆರವೇರಿದ ಸಾರ್ಥಕತೆಯ ಜೊತೆಗೆ ಶ್ರೇಯವೂ ದೊರೆಯುವುದು. ಈಗಾಗಲೇ ನೀವು ನಿಮ್ಮ ಹೆಚ್ಚಿನ ಹಣವನ್ನು ಈಸಿ ಮನಿ ಸ್ಕೀಮ್ನಂತಹದರಲ್ಲಿ ಹೂಡಿಕೆ ಮಾಡಿದ್ದರೆ ಒಳ್ಳೆಯ ಲಾಭ ಗಳಿಸುವಿರಿ. ಈ ಸಮಯದಲ್ಲಿ ನಿಮ್ಮ ಧ್ಯೇಯ ಸಾಧಿಸಲು ನಿಮಗೆ ಆತ್ಮವಿಶ್ವಾಸ ಮತ್ತು ಸಕಾರಾತ್ಮಕತೆಯನ್ನು ಗುರುಗಳು ನೀಡುತ್ತಾರೆ. ಹಾಗಾಗಿ ನೀವು ಸಕಾರಾತ್ಮಕ ಹಾಗೂ ಸಾವಧಾನತೆಯನ್ನು ಅಳವಡಿಸಿಕೊಳ್ಳಿ ಮತ್ತು ಸಮಾನ ಮನಸ್ಕರ ಜೊತೆ ಸಂಬಂಧವನ್ನು ಬೆಳೆಸಿಕೊಳ್ಳಿ. ಹಣಕಾಸನ್ನು ವ್ಯವಸ್ಥಿತವಾಗಿ ನೆರವೇರಿಸಿ ಹೆಚ್ಚಾಗಿ ಖರ್ಚು ಮಾಡುವ ಸಂದರ್ಭಗಳು ಒದಗಿ ಬರುವುದು. ಅವಿವಾಹಿತರಿಗೆ ವಿವಾಹವಾಗುವ ಸಾಧ್ಯತೆ ಇದೆ. ವಿವಾಹಿತರಿಗೆ ವೈವಾಹಿಕ ಜೀವನ ನೆಮ್ಮದಿ ಮತ್ತು ದೃಢತೆಯನ್ನು ಸೂಚಿಸುತ್ತದೆ. ಸಂತಾನ ಸಂಬಂಧಿ ಸಮಸ್ಯೆಯ ಸಮಾಧಾನದ ನಿರೀಕ್ಷೆಯಲ್ಲಿರುವವರಿಗೆ ಭರವಸೆ ಕಾಣುವುದು, ಅಂದರೆ ಐವಿಎಫ್, ಸರೋಗೆಸಿ ಮುಂತಾದವು. ನಿಮ್ಮ ಆಸೆ ಆಕಾಂಕ್ಷೆಗಳು ಬದಲಾಗುವುದು. ನಿಮ್ಮ ನಿರೀಕ್ಷೆಗಳು ಅತಿ ದೊಡ್ಡದಾಗಬಹುದು, ಇಲ್ಲವೇ ದೊಡ್ಡ ನಿರೀಕ್ಷೆಯಿಂದ ಅತಿ ಚಿಕ್ಕದಕ್ಕೆ ಬಂದು ನಿಲ್ಲಬಹುದು. ಹಾಗಾಗಿ ನಿಮ್ಮ ದೃಷ್ಟಿಕೋನ ಮತ್ತು ನಿರೀಕ್ಷೆಗಳನ್ನು ಬದಲಾಯಿಸಿಕೊಳ್ಳುವುದರಿಂದ ನಿಮ್ಮ ಸಂಬಂಧಗಳಲ್ಲಿ ಹಾಗೂ ವೈವಾಹಿಕ ಜೀವನದಲ್ಲಿ ನೆಮ್ಮದಿ ನೆಲೆಸುವುದು. ನಿಮ್ಮ ಪರಿಸರದ ವಸ್ತುಸ್ಥಿತಿಯನ್ನು ಅಭಿವೃದ್ಧಿಪಡಿಸಲು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡಿಕೊಳ್ಳಿ. ನೀವು ಕಲಾತ್ಮಕ ಮತ್ತು ಕ್ರಿಯಾಶೀಲ ವ್ಯಕ್ತಿಯಾಗಿದ್ದರೆ ಈ ಸಮಯದಲ್ಲಿ ಹೆಚ್ಚಿನ ಲಾಭವಾಗುವುದು. ಹೊಸ ಕಲಿಕೆಗೆ ಶುಭ ಸಮಯವಾಗಿದೆ. ಅದು ಜೀವಮಾನದುದ್ದಕ್ಕೂ ಸಹಾಯಕವಾಗುವುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಏಳಿಗೆಯಾಗುವುದು, ಆದರೆ ವ್ಯವಹಾರವನ್ನು ಎಚ್ಚರಿಕೆಯಿಂದ ನಿರ್ವಹಿಸಿ. ಪರಿಹಾರ: ಅವಶ್ಯಕತೆ ಇರುವವರಿಗೆ ಆಹಾರ ಪದಾರ್ಥಗಳನ್ನು ದಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.